ಕರ್ನಾಟಕ ರಾಜ್ಯ ಸರ್ಕಾರವು ರೈತರ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ, ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದೆ. ರೈತರು ಬೆಳೆದಿರುವಂಥ ಮೆಕ್ಕೆಜೋಳ ಈ ಬಾರಿ ದಾಖಲೆ ಪ್ರಮಾಣದಲ್ಲಿ ಬೆಳೆದಿದ್ದಾರೆ ಮತ್ತು ಹೆಚ್ಚು ಪ್ರದೇಶದಲ್ಲಿ ಬೆಳೆದಿದ್ದಾರೆ. ಹಾವೇರಿಯಲ್ಲಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಆದರೆ ಕೇವಲ ಇಪ್ಪತ್ತು ಕ್ವಿಂಟಲ್ ತೊಗೊಳ್ತೀವಿ ಅನ್ನುವಂಥದ್ದು ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ. ಆದ್ದರಿಂದ ರೈತರಿಗೆ ಏನೂ ಅನುಕೂಲ ಆಗೋದಿಲ್ಲ ಮತ್ತು ದರವೂ ಕೂಡ ಮಾರುಕಟ್ಟೆಯಲ್ಲಿ ಏರೋದಿಲ್ಲ. ಆದ್ದರಿಂದ ನಾನು ಅವತ್ತೇ ಹೇಳಿದ್ದೆ, ಹತ್ತು ಲಕ್ಷ ಮೆಟ್ರಿಕ್ ಟನ್ ಸಾರೋದಿಲ್ಲ, ಕನಿಷ್ಠ ಒಂದು ಇಪ್ಪತ್ತೈದು ಲಕ್ಷ, ಐವತ್ತು ಒಟ್ಟು ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಬೆಳೆದಿದ್ದಾರೆ. ಅದರಲ್ಲಿ ಕನಿಷ್ಠ ಒಂದು ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಆದರೂ ನೀವು ಖರೀದಿ ಮಾಡಿದರೆ ಮಾರ್ಕೆಟಲ್ಲಿ ಬರ್ತದೆ. ಇದನ್ನು ಇದನ್ನು ಮಾಡ್ದೇ ಇವತ್ತು ಮಾಡಿದ್ರಿಂದ ರೈತರು ಆಕ್ರೋಶಗೊಂಡಿದ್ದಾರೆ. ಎರಡನೇ ಬೇಡಿಕೆ, ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಖರೀದಿ ಕೇಂದ್ರ ಆಗಬೇಕು. ಮೂರನೇದು, ಎಮ್ ಎಸ್ ಪಿ ಜೊತೆಗೆ ರಾಜ್ಯ ಸರ್ಕಾರ ರೈತರ ಪರವಾಗಿ ತಮ್ಮ ಅನುದಾನವನ್ನು ಕೂಡ ಸೇರಿಸಿ ಅದಕ್ಕೆ ಕೊಡಬೇಕನ್ನುವಂಥದ್ದು. ಇವು ಯಾವೂ ಕೂಡ ಮಾಡ್ದೇ ರೈತರಿಗೆ ಈಗ ಖರೀದಿ ಕೇಂದ್ರ ಕೂಡ ಸರಿಯಾಗಿ ಪ್ರಾರಂಭ ಆಗಿಲ್ಲ ಮತ್ತು ಅಲ್ಲಿ ಭಾಳಷ್ಟು ರೈತರನ್ನ ವಾಪಸ್ ಕಳಿಸುವಂಥ ಕೆಲಸ ಆಗ್ತಾಯಿದೆ. ಹಾವೇರಿಲಂತೂ ಇನ್ನೂ ಯಾವ ಪ್ರಕ್ರಿಯೆ ಕೂಡ ನಡೆದಿಲ್ಲ. ಹೀಗಾಗಿ ರೈತರು ರೊಚ್ಚಿಗೆದ್ದು ಇವತ್ತು ರಸ್ತೆ ತಡೆಯನ್ನು ಮಾಡ್ತಾ ಇದ್ದಾರೆ. ಈಗಲಾದರೂ ಸರ್ಕಾರ ಕಣ್ ತೆರೀಬೇಕು. ಕೂಡಲೇ ಕನಿಷ್ಠ ಒಂದು ನೂರು ಕ್ವಿಂಟಲನ್ನು ಪ್ರತಿಯೊಬ್ಬ ರೈತರಿಂದಲೂ ಖರೀದಿ ಮಾಡುವಂಥ ಕೆಲಸ ಆಗಬೇಕು ಮತ್ತು ಅದನ್ನು ಭಾಳ ಸರಳವಾಗಿ ಆಗಬೇಕು. ಅದರಲ್ಲಿ ರಿಜೆಕ್ಷನ್ ಭಾಳ ಮಾಡ್ತಾರೆ, ಅದಾಗದಂಗೆ ನೋಡ್ಕೋಬೇಕು. ಎಲ್ಲ ತಾಲೂಕು ಕೇಂದ್ರದಲ್ಲೂ ಕೂಡ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಎಮ್ ಎಸ್ ಪಿಗೆ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಹಾಕಿ ಕೊಡಬೇಕು ಅನ್ನುವಂಥ ರೈತರ ಬೇಡಿಕೆಗೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ.
ಸರ್, ಈ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆನೇ ಚರ್ಚೆ ಆಗಲ್ಲ ಅಂತೇಳಿ ಪ್ರತಿ ಸಾರಿನೂ ಕೂಗು ಸರ್. ಈ ಬಾರಿ ಏನೇನು ಒತ್ತು ಕೊಡಬೇಕಂತ ನೀವು?
ಅಲ್ಲ, ಈ ಈ ಬಾರಿ ಉತ್ತರ ಕರ್ನಾಟಕದ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಆಗುತ್ತಿರುವಂಥ ಅನ್ಯಾಯ, ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ, ಯಾವುದೇ ಮೂಲಭೂತ ಸೌಕರ್ಯ ಇವತ್ತು ಆಗ್ತಾಯಿಲ್ಲ, ರಸ್ತೆಗಳು ಹದಗೆಟ್ಟು ಹೋಗಿದೆ, ನೀರಾವರಿ ಯೋಜನೆ ಸ್ಥಗಿತಗೊಂಡಿದ್ದಾವೆ, ಪ್ಲಸ್ ಕಬ್ಬು ಮತ್ತು ಮೆಕ್ಕೆಜೋಳ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕ ರೈತರು ಬೆಳೀತಾ ಇದ್ದಾರೆ. ಈ ಎಲ್ಲ ವಿಷಯಗಳನ್ನು ಸಮಗ್ರವಾಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಸರ್ಕಾರ ಕೊಡಬೇಕು. ಮತ್ತು ಈ ಬೆಳೆ ಹಾನಿಯಲ್ಲಿ ಕೂಡ ಭಾಳ ದೊಡ್ಡ ಅನ್ಯಾಯ ಆಗಿದೆ. ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಬೆಳೆ ಹಾನಿಗೆ ಪರಿಹಾರ ಸಿಕ್ಕಿದೆ. ಎಲ್ಲ ಜಿಲ್ಲೆಗಳಲ್ಲಿ ರೈತರು ಇದರ ಬಗ್ಗೆ ಇವತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಎಲ್ಲ ವಿಷಯಗಳನ್ನು ಭಾಳ ಪ್ರಮುಖವಾಗಿ ಎತ್ತಬೇಕನ್ನುವಂಥದ್ದು ಆಶೆ ನಮ್ಮದು.